ಹಾಯ್ ಆತ್ಮೀಯ ವಿದ್ಯಾರ್ಥಿಗಳೇ, ಇದು CHALLENGE COACHING CENTER Sindhanur. ಇದು ಸೈನಿಕ, ನವೋದಯ, ಕಿತ್ತೂರು, ಆದರ್ಶ ಮತ್ತು ಮುರಾರ್ಜಿ ಪರೀಕ್ಷಾ ತರಬೇತಿ ಕೇಂದ್ರ. ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ ಪ್ರೀತಿಯ ಶಿಕ್ಷಕ Prabhudev ಮೆಣೆದಾಳ್. ಹಲವಾರು ಮಕ್ಕಳಿಗೆ ಸಹಾಯಕವಾಗಲಿ ಅಂತೇಳ್ಬಿಟ್ಟು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮ್ಯಾಥಮೆಟಿಕ್ಸ್, ಗಣಿತ, ಕನ್ನಡ, GK, mental ಎಬಿಲಿಟಿಗೆ ಸಂಬಂಧಪಟ್ಟಂತೆ ಹಲವಾರು ವಿಡಿಯೋಗಳನ್ನು ಕೊಡ್ತಾ ಇರ್ತೇನೆ. ಅದು ನಿಮಗೆ ಸಹಾಯಕವಾಗಲಿ, ಹೆಚ್ಚೆಚ್ಚು ಅಂಕಗಳನ್ನು ತೆಗೆದುಕೊಂಡು ನೀವು ಪರೀಕ್ಷೆಯಲ್ಲಿ ಪಾಸಾಗಲಿ ಅಂತೇಳ್ಬಿಟ್ಟು. ಮಕ್ಕಳೇ, ಇಂದು ನಾನು ನಿಮಗೆ ಈ ಒಂದು ನವೋದಯ ಪರೀಕ್ಷೆಯಲ್ಲಿ ಪ್ಯಾಸೇಜನ್ನು ಕೇಳಲಾಗ್ತದೆ. 4 ಪ್ಯಾಸೇಜ್ಗಳನ್ನು ಕೊಟ್ಟಿರ್ತಾನೆ, ಅಂದರೆ ಗದ್ಯ ಭಾಗಗಳನ್ನು ಕೊಟ್ಟಿರ್ತಾನೆ. ಆ ಒಂದು ಗದ್ಯ ಭಾಗಗಳು ಕಥೆಯ ರೂಪದಲ್ಲಿ ಇರ್ತವೆ ಅಥವಾ ಯಾವುದಾದ್ರೂ ಒಂದು ಇತಿಹಾಸವನ್ನು ಬಿಂಬಿಸುವಂತಹ ರೂಪ ಇರತಕ್ಕಂಥ ಒಂದು ವಿಷಯ ವಸ್ತುವನ್ನು ಕೂಡ ಇರ್ಬೋದು. ಏನೇ ಇರಲಿ, ಹಾಗಾದರೆ ನಾವು ಗದ್ಯ ಭಾಗವನ್ನು ಯಾವ ರೀತಿಯಾಗಿ ಓದಬೇಕು, ಮತ್ತು ಅದರಲ್ಲಿ ಕೇಳಿರ್ತಕ್ಕಂಥ ಅಪ್ಲೈಡ್ ಅಂದರೆ ಅನ್ವಯಿಕ ಪ್ರಶ್ನೆಗಳಿಗೆ ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರ ಎಲ್ಲರೂ ಕೊಡ್ತೀರಾ, ಅನ್ವಯಿಕವಾಗಿ ಬರ್ತವೆ, ಅಪ್ಲೈಡ್ ಬೇಗ ಅರ್ಥ ಆಗಲ್ಲ ಕ್ವಶನ್ಸ್ಗಳು. ಅಂತಹ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಆನ್ಸರ್ ಮಾಡಬೇಕು ಅನ್ನುವಂಥದ್ದನ್ನು ಗದ್ಯ ಭಾಗ ಯಾವ ರೀತಿಯಾಗಿ ಓದಬೇಕು, ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕು, ಯಾವ ರೀತಿಯಾಗಿ ಆನ್ಸರನ್ನು ಮಾಡಬೇಕು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗಾದರೆ ನೋಡಿ ಮಕ್ಕಳೇ, ಒಂದು ಗದ್ಯ ಭಾಗವನ್ನು ತೆಗೆದುಕೊಂಡು ಬಂದಿದ್ದೇನೆ. ಏನಿದೆ ಹಾಗಾದರೆ ನೋಡಿ, ಕಳೆದ ಶುಕ್ರವಾರ, ಓಕೆ, ಏನಿದೆ ನೋಡಿ, ಕಳೆದ ಶುಕ್ರವಾರ ನಾನು ಮುಂಬೈಗೆ ಹೋಗಿದ್ದಾಗ ಬಹಳ ತಮಾಷೆಯ ಸಂಗತಿಯೊಂದು ನಡೆಯಿತು. ನನ್ನ ಖರೀದಿ ಮುಗಿದ ಬಳಿಕ ಮನೆಗೆ ಹಿಂತಿರುಗುವುದಕ್ಕೆ ನಾನು ರೈಲನ್ನು ಹಿಡಿಯಲು ನಿಲ್ದಾಣಕ್ಕೆ ಹೋದೆ. ನಾನು ರೈಲನ್ನು ತಪ್ಪಿಸಿಕೊಂಡಿದ್ದರಿಂದ ಮುಂದಿನ ರೈಲಿಗಾಗಿ 1 ಗಂಟೆ ಕಾಯಬೇಕಾಗಿತ್ತು. ನಾನು ಒಂದು ಉಪಹಾರ ಗೃಹಕ್ಕೆ ಹೋಗಿ ನನಗಾಗಿ ಒಂದು ಲೋಟ ಚಹಾ ಮತ್ತು ಸ್ವಲ್ಪ ಬಿಸ್ಕತ್ತುಗಳನ್ನು ತಂದೆ. ನಾನು ಒಂದು ಕೊನೆಯಲ್ಲಿ ಕುಳಿತು ಪುಸ್ತಕವೊಂದನ್ನು ಓದಲು ಆರಂಭಿಸಿದೆ. ಒಬ್ಬ ಮನುಷ್ಯ ಬಂದು, ನನ್ನ ಪಕ್ಕದಲ್ಲಿ ಕುಳಿತ ಅವನು ಒಂದು ಬಿಸ್ಕತ್ತು ತೆಗೆದುಕೊಂಡ ಮತ್ತು ಅದನ್ನು ತಿಂದ. ನಾನು ಏನನ್ನೂ ಹೇಳಲಿಲ್ಲ. ಅವನು ಹಸಿದಿರುವನೆಂದು ನಾನೆನಿಸಿದೆ. ಅವನು ಇನ್ನೊಂದನ್ನು ತೆಗೆದುಕೊಂಡ. ನಾನು ಇನ್ನೂ ಏನನ್ನೂ ಹೇಳಲಿಲ್ಲ. ಆಮೇಲೆ ಅವನು ಕೊನೆಯದನ್ನು ತೆಗೆದುಕೊಳ್ಳುವುದಕ್ಕಿಂತ ಮೊದಲೇ ನಾನು ಅದನ್ನು ತೆಗೆದುಕೊಂಡು ನನ್ನ ಬಾಯಿಯಲ್ಲಿ ಹಾಕಿಕೊಂಡೆ. ನಾನು ನನ್ನ ಚಹಾವನ್ನು ಮುಗಿಸಿ ಎದ್ದಾಗ ನಾನು ನನ್ನ ತಟ್ಟೆ ಬಿಸ್ಕತ್ತುಗಳೊಂದಿಗೆ ಮೇಜಿನ ಮೇಲಿರುವುದನ್ನು ನೋಡಿದೆ. ಚಹಾವನ್ನು ಮುಗಿಸಿ ನೋಡಿದಾಗ ಅವನ ತಟ್ಟೆ, ಅವನ ಬಿಸ್ಕಿಟ್ ಅಲ್ಲೇ ಇದ್ವಂತೆ. ಹಾಗಾದರೆ ನೋಡಿ, ಯಾವ ಓದಿದೀವಿ ಗದ್ಯ ಭಾಗವನ್ನು ಅರ್ಥ ಮಾಡ್ಕೋಬೇಕಲ್ಲ, ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕು ನೋಡಿ. ಇಲ್ಲಿ ಸ್ವಲ್ಪ ಗದ್ಯ ಭಾಗ ನಿಮಗೆ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಮಾತ್ರ ಇದು ನಿಮಗೆ ಯಾವ ರೀತಿ ಆನ್ಸರ್ ಆಗಬೇಕು ಅನ್ನೋದು ಗೊತ್ತಾಗುತ್ತೆ. ನೋಡಿ ಏನಿದ ನೋಡ್ರಿ, ಕಳೆದ ಶುಕ್ರವಾರ ನಾನು ಮುಂಬೈಗೆ ಹೋಗಿದ್ದಾಗ ಅಂದರೆ ಕಳೆದ ಹೋದ ಶುಕ್ರವಾರ ಮುಂಬೈಗೆ ಹೋಗಿದ್ನಂತೆ. ಈಗ ಹೋದವರು ಯಾರು ಅಂತೇಳಿ ಅಲ್ಲಿ ಹೆಸರನ್ನ ಕೊಟ್ಟಿಲ್ಲ ಅಂತಂದರೆ ಅದು ಲೇಖಕರು ಅಂತ ನೀವು ತಿಳ್ಕೋಬೇಕು. ಹಾಗಾದರೆ ಕಳೆದ ಶುಕ್ರವಾರ ನಾನು ಮುಂಬೈಗೆ ಹೋಗಿದ್ದಾಗ ಬಹಳ ತಮಾಷೆಯ ಸಂಗತಿಯೊಂದು ನಡೆಯಿತು. ನೋಡಿ, ಏನು ಕೂಡ ತಮಾಷೆಯ ಸಂಗತಿ, ಎಲ್ಲ ಪದಗಳ ಅರ್ಥ ಗೊತ್ತಿರಬೇಕು. ತಮಾಷೆ ಅಂತಂದ್ರೇನು? ಒಂಥರ ಜೋಕ್. ಅದನ್ನ ನೆನೆಸ್ಕೊಂಡಾಗ ನನಗೇನಂತ ಅನಿಸ್ತದ? ಒಂಥರ ಏನೋ ತಮಾಷೆ ಅಂತ ಅನಿಸ್ತದ. ಅದು ಯಾರಿಗಾದ್ರೂ ಹೇಳಿದ್ರೆ ಏನಾಗ್ತದ? ಮತ್ತೆ ನಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೊಬ್ರಿಗೆ ಹೇಳಿದ್ರೆ, ಅವನಿಗೆ ಆಗಿರ್ತಕ್ಕಂಥ ಸಂಗತಿಯನ್ನು ಹೇಳಿದರೆ ಇನ್ನೊಬ್ಬರು ಅದನ್ನು ಕೇಳಿ ನಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂಥ ಒಂದು ತಮಾಷೆಯ ಒಂದು ಸಂಗತಿ ಅಂತಂದ್ರೇನು? ವಿಷಯ, ಒಂದು ವಿಷಯ ನಡೀತು, ಘಟನೆ ನಡೆಯಿತು. ಏನು ನಡೀತು? ನನ್ನ ಖರೀದಿ ಮುಗಿದ ಬಳಿಕ ಮನೆಗೆ ಹಿಂತಿರುಗುವುದಕ್ಕೆ ನಾನು ರೈಲನ್ನು ಹಿಡಿಯಲು ನಿಲ್ದಾಣಕ್ಕೆ ಹೋದೆ. ಬಹಳಷ್ಟು ಮ್ಯಾಟ್ರ್ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಒಂದೊಂದು ಲೈನ್ ಕೂಡ ಭಾಳ ಇಂಪಾರ್ಟೆಂಟ್. ನನ್ನ ಖರೀದಿ ಮುಗಿದ ಬಳಿಕ, ಇದನ್ನ ಅರ್ಥ, ಖರೀದಿ ಮುಗಿದ ಬಳಿಕ ಅಂದ್ರೆ ಏನೋ ವಸ್ತುಗಳನ್ನು ಖರೀದಿಸ್ಲಿಕ್ಕೆ ಹೋಗಿದ್ದಾನೆ, ತೆಗೆದುಕೊಂಡು ಬರಲಿಕ್ಕೆ ಹೋಗಿದ್ದಾನ. ಆ ಖರೀದಿ ಮುಗಿದ ಬಳಿಕ ಎಲ್ಲಿ ಹೋಗ್ತಾ ಇದ್ದಾನೆ? ಮನೆಗೆ ಹಿಂತಿರುಗುವುದಕ್ಕೆ ಅಂದ್ರೆ ಮತ್ತೆ ವಾಪಸ್ ಮನೆಗೆ ಬರ್ತಾ ಇದ್ದಾನೆ. ಅಂದ್ರೆ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನ ತೆಗೆದುಕೊಂಡು ಬರಕ್ಕೆ ಹೋಗಿದ್ದಾನೆ. ಖರೀದಿ ಮುಗಿದ ಬಳಿಕ ಮನೆಗೆ ಹಿಂತಿರುಗುವುದಕ್ಕೆ ನಾನು ರೈಲನ್ನು ಹಿಡಿಯಲು ನಿಲ್ದಾಣಕ್ಕೆ ಹೋದೆ. ಎಲ್ಲ ವಸ್ತು ತನಗೇನು ಬೇಕಾಯಿತು, ಮನೆ ವಸ್ತುಗಳನ್ನು ತೆಗೆದುಕೊಂಡಿದ್ದಾನೆ. ಈಗ ರೈಲ್ಗೆ ಹೋಗಬೇಕಾಗಿದೆ ತಮ್ಮೂರಿಗೆ. ಅಲ್ಲಿ ಏನು ಮಾಡ್ತಾ ಇದ್ದಾನೆ? ಆ ನಿಲ್ದಾಣಕ್ಕೆ, ರೈಲ್ವೆ ಸ್ಟೇಷನ್ಗೆ ಹೋಗ್ತಾನೆ. ನಾನು ರೈಲನ್ನು ತಪ್ಪಿಸಿಕೊಂಡಿದ್ದರಿಂದ ಮುಂದಿನ ರೈಲಿಗಾಗಿ 1 ಗಂಟೆ ಕಾಯಬೇಕಾಗಿತ್ತು.
ಈಗ ಹೋಗ್ಬೇಕಾದಾಗ ಏನಾಯಿತು ಅಂತಂದರೆ ರೈಲು ಹೋಗ್ಬಿಟ್ಟಿದೆ. ತಾನು ಹೋಗ್ಬೇಕಾಗಿರ್ತಕ್ಕಂಥ ಮೊದಲನೇ ರೈಲು ಹೋಗ್ಬಿಟ್ಟಿದೆ. ನೆಕ್ಸ್ಟ್ ಮತ್ತೆ ತಾನು ಊರಿಗೆ ಹೋಗ್ಬೇಕಂದ್ರೆ ಮತ್ತೆ ಯಾವಾಗಿದೆ ಅಂದ್ರೆ ಹಿಂದಿನ ರೈಲಿಗಾಗಿ ಎಷ್ಟು ಗಂಟೆ ವೇಟ್ ಮಾಡಬೇಕು? 1 ಗಂಟೆ ಅವನಲ್ಲೇ ಕೊಡಬೇಕು. ನಂತರ ನೆಕ್ಸ್ಟ್ ಇನ್ನೊಂದು ಟ್ರೈನ್ ಬರ್ತಾ, ರೈಲು ಬರ್ತಾ, ಆ ಟ್ರೈನ್ಗೆ ಹತ್ಕೊಂಡು ಹೋಗ್ಬೋದು ಅವನು. ನಾನು ರೈಲನ್ನು ತಪ್ಪಿಸ್ಕೊಂಡು ಬಿಟ್ಟಿದ್ದ ಮೊದಲ ಟ್ರೈನ್, ಮೊದಲನೇ ರೈಲು, ಮುಂದಿನ ರೈಲಿಗಾಗಿ, ನಂತರದಲ್ಲಿ ಬರುವಂಥ ರೈಲಿಗಾಗಿ ಎಷ್ಟು ಕಾಯಬೇಕು ಅವನು? 1 ಗಂಟೆ. 1 ಗಂಟೆ ಕಾಯಬೇಕಿತ್ತು. ನಾನು ಒಂದು ಉಪಹಾರ ಗೃಹಕ್ಕೆ ಹೋಗಿ 1 ಗಂಟೆ ಕಾಯಬೇಕಾಗಿತ್ತಲ್ಲ, ಅವನಿಗೇನು ಹಸ್ತಿತ್ತಂತ ಹೇಳಿದಾನ, ದಣಿವಾಗಿತ್ತಂತ ಹೇಳಿದಾನ? ಏನು ಹೇಳಿಲ್ಲ ಇಲ್ಲಿ. ಅವನು 1 ಗಂಟೆ ಕಾಯಬೇಕಾಗಿತ್ತಂತೆ, 1 ಗಂಟೆ ಕಾಯಬೇಕಾಗಿತ್ತು. ಅಷ್ಟು ಸಮಯ ಏನು ಮಾಡೋದು? ಒಂದು ಉಪಹಾರ ಗೃಹಕ್ಕೆ ಹೋಗಿ, ಉಪಹಾರ ಅಂತಂದರೆ ನಮಗೇನೋ ಒಂದು ತಿಂಡಿ ತಿನಿಸು ಕೊಡ್ತಾರಲ್ವಾ, ಆ ಒಂದು ಚಹಾ ಇರ್ಬೋದು, ಬಿಸ್ಕಿಟ್ ಇರ್ಬೋದು, ಇನ್ನಿತರ ಸ್ನ್ಯಾಕ್ಸ್ ಇರ್ಬೋದು. ಆ ಥರ ಒಂದು ಉಪಹಾರ ಗೃಹಕ್ಕೆ ಹೋಗಿ ನನಗಾಗಿ ಒಂದು ಲೋಟ ಚಹಾ ಮತ್ತು ಸ್ವಲ್ಪ ಬಿಸ್ಕತ್ಗಳನ್ನು ತಂದೆ. ನೋಡ್ರಿ, ಅವನಿಗಾಗಿ ಏನು ಮಾಡ್ತಾನೆ? ಆ ಉಪಹಾರ ಗೃಹಕ್ಕೆ ಹೋಗಿ ಒಂದು ಲೋಟ ಚಹಾ ತೆಗೆದುಕೊಳ್ತಾನೆ, ಕೆಲವು ಸ್ವಲ್ಪ ಬಿಸ್ಕೆಟ್ಗಳನ್ನು ತೆಗೆದುಕೊಳ್ತಾನೆ. ನಾನು ಒಂದು ಕೊನೆಯಲ್ಲಿ ಕುಳಿತು ಪುಸ್ತಕವೊಂದನ್ನು ಓದಲು ಆರಂಭಿಸಿದೆ. ಯಾವುದೋ ಒಂದು ಕೊನೆಯಲ್ಲಿ ಕೂತ್ಕೊಂಡು ಪುಸ್ತಕ ಓದಲು ಆರಂಭ ಮಾಡ್ತಾನೆ, ಆರಂಭಿಸ್ತಾನೆ. ತಾನು ಚಹಾ ಬಿಸ್ಕತ್ತು ತೆಗೆದುಕೊಂಡು ಅಲ್ಲೇ ಪುಸ್ತಕ ಓದ್ಕೋತ ಕೂತಿದ್ದ. ಏನಾಗುತ್ತೆ ಮುಂದೆ? ಒಬ್ಬ ಮನುಷ್ಯ ಬಂದು ನನ್ನ ಪಕ್ಕದಲ್ಲಿ ಕುಳಿತ. ಅವನ ಪಕ್ಕದಲ್ಲೇ ಒಬ್ಬ ಮನುಷ್ಯ ಬರ್ತಾನಂತೆ, ಬಂದು ಕುಳಿತುಕೊಳ್ತಾನಂತೆ. ಅವನು ಒಂದು ಬಿಸ್ಕತ್ತು ತೆಗೆದುಕೊಂಡ ಮತ್ತು ಅದನ್ನು ತಿಂದ. ಅವನೊಂದು ಬಿಸ್ಕಟ್ ತೆಗೆದುಕೊಂಡಂತ ಮತ್ತೆ ಅದನ್ನು ತಿನ್ನಂತೆ. ನಾನು ಏನನ್ನು ಹೇಳಲಿಲ್ಲ. ನೋಡ್ರಿ, ಅವನ್ ಬಿಸ್ಕಿಟ್ ಅವನ್ ತಿಂದ್ರ ಇವ ಏನನ್ನು ಹೇಳಲಿಲ್ಲ. ಅವನ್ ಬಿಸ್ಕಿಟ್ ಅವನ್ ತಿಂದ್ರ ನಾವೇನಾರು ಹೇಳಕ್ಕಾಗ್ತದ? ಇಲ್ಲಿ ಏನಾಗ್ತಾ ಇದೆ ಗದ್ಯ ಭಾಗದಲ್ಲಿ, ಯಾವ ರೀತಿ ಅಪ್ಲೈಡ್ ಕೊಡ್ತಾ ಇದ್ದಾರೆ, ಬಹಳಷ್ಟು ಲಕ್ಷ್ಯ ಕೊಡಬೇಕು. ನೋಡ್ರಿ, ನಾನು ಏನನ್ನು ಹೇಳಲಿಲ್ಲ. ಅವನು ಒಂದು ಬಿಸ್ಕಿಟ್ ತಗಂದಂತ ತಿನ್ನಂತೆ, ಆದ್ರೆ ಇವನು ಏನು ಹೇಳಿಲ್ಲಂತೆ. ಅವನು ಹಸಿದಿರುವನೆಂದು ನಾನೆನಿಸಿದೆ. ಪಾಪ ಅವನು ಬಹಳ ಹಸಿದಿರ್ಬೇಕು, ಅದಕ್ಕೆ ಬಿಸ್ಕಿಟ್ ತಗೊಂಡು ತಿನ್ನಕತ್ತಾನ ಅಂತೇಳಿ ಅನ್ಕೊಂಡಂತೆ. ಅವನು ಇನ್ನೊಂದನ್ನು ಏನ್ ಮಾಡ್ತಾ ಇದ್ದಾನೆ? ಅವನು ಇನ್ನೊಂದನ್ನು ತೆಗೆದುಕೊಂಡ, ಮತ್ತೆ ಇನ್ನೊಂದು ತೆಗೆದುಕೊಳ್ತಾನೆ.
ನಾನು ಇನ್ನೂ ಏನನ್ನು ಹೇಳಲಿಲ್ಲ, ಮತ್ತೆ ಅವನು ಇನ್ನೂ ಏನನ್ನು ಹೇಳಲಿಲ್ಲ ಅಂತ ಮತ್ತೆ ಇನ್ನೊಂದು ತೆಗೆದುಕೊಳ್ತಾನಂತ, ಮತ್ತೆ ತಿಂತಾನಂತ ಪಕ್ಕದಲ್ಲಿ ಕುಂತ್ಕೊಂಡು ಇನ್ನೂ ಏನನ್ನು ಹೇಳಲಿಲ್ಲ. ಆಮೇಲೆ ಅವನು ಕೊನೆಯದನ್ನು ತೆಗೆದುಕೊಳ್ಳುವುದಕ್ಕಿಂತ ಮೊದಲೇ, ಇನ್ನೇನು ಕೊನೆಗೆ ಒಂದೇ ಬಿಸ್ಕಿಟ್ ಉಳಿದಿದೆ, ಅದನ್ನು ತೆಗೆದುಕೊಳ್ಳುವುದಕ್ಕಂತೆ ಮೊದಲೇ ಇವನೇ ಕೈ ಹಾಕಿ ನಾನು ಅದನ್ನು ತೆಗೆದುಕೊಂಡು ನನ್ನ ಬಾಯಿಯಲ್ಲಿ ಹಾಕಿಕೊಂಡೆ. ಅವನು ತೆಗೆದುಕೊಳ್ಳುವುದಕ್ಕಿಂತ ಮುಂಚೆನೇ ಲಾಸ್ಟ್ ಕೊನೆಯದಾಗಿ ಒಂದು ಉಳಿದಿತ್ತಲ್ಲ, ಅದನ್ನು ಕೈಯಿಂದ ಹಾಗೆ ತೆಗೆದುಕೊಂಡು ಬಾಯಲ್ಲಿ ಹಾಕೊಂಡ್ಬಿಟ್ನಂತೆ. ಯಾಕೆ ಇವನು ಅಂತಂದರೆ ಇಲ್ಲಿ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅವನ ಬಿಸ್ಕಿಟ್ ಅವನು ತಿಂದರೆ ಲಾಸ್ಟ್ ಕೊನೆಯದಾಗಿರ್ತಕ್ಕಂಥ ಬಿಸ್ಕೆಟನ್ನು ಇವನು ಕೈಯಿಂದ ಹಾಕಿ ಯಾಕೆ ತಿನ್ನಬೇಕು? ಹಾಗಾದ್ರೆ ಅವನ ಬಿಸ್ಕಿಟ್ ಆಗಿತ್ತು ಅಂತಂದ್ರೆ, ಪಕ್ಕದಲ್ಲಿ ಕುಳಿತಿರ್ತಕ್ಕಂಥ ವ್ಯಕ್ತಿ ಬಿಸ್ಕಿಟ್ಗಳು ಅವು ಆಗಿತ್ತು ಅಂತಂದರೆ ಇವನು ಯಾಕೆ ಆ ಕೊನೆ ಬಿಸ್ಕಿಟನ್ನು ತಾನು ತಗೋ ತಿಂತಿದ್ದ? ಅಥವಾ ಈ ಬಿಸ್ಕಿಟ್ಗಳು ಅವನು ತಿಂತಾ ಇದ್ದಾನಂತಂದರೆ ಇವನೇನೋ ಹಸಿದಿರಬೇಕು, ಮತ್ತೆ ಯಾಕೆ ತಿಂತ ಇದ್ದಾನೆ, ಇವನು ಯಾಕೆ ಯೋಚನೆ ಮಾಡ್ತಾನೆ ಅಂತಂದರೆ ಇಲ್ಲಿ ಭಾಳಷ್ಟು ಅರ್ಥಪೂರ್ಣವಾಗಿರ್ತಕ್ಕಂಥ ಗದ್ಯ ಭಾಗವನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನೋಡ್ರಿ ಇಲ್ಲಿ, ನಾನು ನನ್ನ ಚಹಾವನ್ನು ಮುಗಿಸಿ ಎದ್ದಾಗ, ಇಲ್ಲಿ ಗೊತ್ತಾಗುತ್ತೆ ಗದ್ಯ ಭಾಗದಲ್ಲಿ ಏನು ಟ್ವಿಸ್ಟ್ ಕೊಟ್ಟಿದ್ದಾನೆ ಅಂತೆ. ಅವನು ಪುಸ್ತಕ ಓದ್ತಿದ್ನಲ್ಲ, ಆ ಒಂದು ಚಹಾವನ್ನು ಮುಗಿಸಿ ಎದ್ದಾಗ, ಚಹಾ ಕುಡ್ದಿರ್ತಾ, ಚಹಾ ಖಾಲಿ ಆಗ್ಬಿಟ್ಟಿರ್ತಾ, ಆ ಮುಗಿಸಿ ಎದ್ದಾಳ್ತಾನೆ. ಎದ್ದು ನಾನು ನನ್ನ ತಟ್ಟೆ ಬಿಸ್ಕತ್ಗಳೊಂದಿಗೆ ಮೇಜಿನ ಮೇಲಿರುವುದನ್ನು ನೋಡಿದೆ. ಚಹಾ ಆದಾಗ ಎದ್ದೇಳ್ತಾನೆ, ಎದ್ದು ಕಡೆಗೆ ಪಕ್ಕದಲ್ಲಿ ನೋಡಿದರೆ ಅವನು ಪ್ಲೇಟಿನಲ್ಲಿರ್ತಕ್ಕಂಥ ಬಿಸ್ಕಿಟ್ಗಳು ಹಂಗೆ ಇದ್ವಂತೆ, ಇವು ಏನೂ ಖಾಲಿ ಆಗಿರ್ಲಿಲ್ಲಂತೆ. ಹಾಗಾದ್ರೆ ಬಿಸ್ಕಿಟ್ಗಳು ಖಾಲಿನೇ ಆಗಿಲ್ಲ ಅಂತಂದ್ರೆ ಯಾವ ಬಿಸ್ಕಿಟ್ಗಳನ್ನು ತಿಂದಿದ್ದಾನೆ ಅಂತಂದ್ರೆ, ಪಕ್ಕದಲ್ಲಿ ಏನೋ ಒಬ್ಬ ವ್ಯಕ್ತಿ ಬಂದು ಕುಳಿತಿದ್ನಲ್ವಾ, ಅವನೂ ಕೂಡ ಬಿಸ್ಕಿಟ್ ಮತ್ತು ಚಹಾವನ್ನು ತೆಗೆದುಕೊಂಡು ಬಂದಿದ್ದ. ತೆಗೆದುಕೊಂಡು ಬಂದಾಗ ಅವನು ತನ್ನ ಬಿಸ್ಕಿಟನ್ನು ತಿಂತಾ ಇದ್ದ. ಇವನು ಓದುವುದರಲ್ಲಿ ಮಗ್ನನಾಗಿದ್ದ. ಓದುವುದರಲ್ಲಿ ಮಗ್ನನಾಗಿದ್ದ ಅಂತಂದ್ರೆ ಪಕ್ಕದಲ್ಲಿ ಹೆಂಗೆ ಕೈ ಹಾಕೊಂಡು ತಿಂತಾ ಇದ್ದಾನೆ, ತಿಂತಾ ಇದ್ದಾನೆ. ಬಟ್ ಆ ಬಿಸ್ಕಿಟ್ಗಳು ತಂದು ಅಂತ ಅನ್ಕೊಂಡು ತಿಂತಿದ್ದಾನೆ, ಕೈಯಲ್ಲಿ ಇಡ್ತಾ ಇದ್ದಾನೆ, ಇನ್ನೊಬ್ಬರ ತಟ್ಟೆಯಲ್ಲಿ ಇರ್ತಕ್ಕಂಥ ಬಿಸ್ಕಿಟ್ನಲ್ಲಿ ಕೈ ಇಡ್ತಾ ಇದ್ದಾನೆ. ಅದಕ್ಕೆ ಅವನು ಯಾಕೆ ನಾನು ತಿಂತಾನಂತ ಇವನು ಯೋಚನೆ ಮಾಡ್ತಾನೆ. ಇವನೇ ಅವನ ಬಿಸ್ಕಿಟ್ಗಳನ್ನು ತಿಂತಾ ಇದ್ದಾನೆ. ಲಾಸ್ಟ್ ಇಬ್ರು ತಿಂತ ತಿಂತ ಕೊನೆಯಲ್ಲಿ ಒಂದು ಉಳಿತದ, ಇವನು ಗಬಕ್ಕನ ತಾನು ತಿಂದ್ಬಿಡ್ತಾನೆ.
ಅವನು ಹಸಿದಿರಬೇಕು, ಅದಕ್ಕೆ ನಾನು ತಟ್ಟೆಯಲ್ಲಿ ತಿಂತಾ ಇದ್ದೇನೆ ಅಂತ ಇವನು ಅಂದ್ಕೊಂಡಿದ್ದಾನೆ. ಪಕ್ಕದಲ್ಲಿ ನೋಡಿದ್ರೆ ತನ್ನ ಬಿಸ್ಕಿಟ್ಗಳು ಹಂಗೆ ಇರ್ತವೆ. ಅದನ್ನೆಲ್ಲ ನೆನೆಸ್ಕೊಂಡು ತನ್ನ ಇದು ನೋಡಿದ್ರೆ ನಾನು ಇನ್ನೊಬ್ಬರು ತಟ್ಟೆಯಲ್ಲಿ ತಿಂತಾ ಇದ್ದೀನಿ, ನನ್ನ ಪಕ್ಕದಲ್ಲಿರ್ತಕ್ಕಂಥ ನನ್ನ ತಟ್ಟೆ ಬಿಸ್ಕಿಟ್ಗಳೇ ನನಗೆ ಗೊತ್ತಾಗಿಲ್ಲ, ನಾನು ನೋಡೇ ಇಲ್ಲಲ್ಲ ಸರಿಯಾಗಿ ಅನ್ಕೊಂಡಾಗ ಏನು ಅನಿಸ್ತದ, ನಾನು ಎಷ್ಟು ಮೂರ್ಖ ಅದೀನಲ್ಲ, ಅಷ್ಟು ನನಗೆ ಗೊತ್ತಾಗ್ಲಿಲ್ವಾ ಅಂತ ಅನಿಸ್ತದಲ್ವ ಇಲ್ಲಿ. ಹಾಗಾದರೆ ಈ ಗದ್ಯ ಭಾಗದಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ ಅನ್ನುವಂಥದ್ದನ್ನು ನೋಡೋಣ. ಬಹಳಷ್ಟು ವಿದ್ಯಾರ್ಥಿಗಳು ಇದಕ್ಕೆ ಆನ್ಸರ್ ಮಾಡಬೇಕು. ಇದಕ್ಕೆ ನೀವು ಆನ್ಸರ್ ಮಾಡಿದ್ರಿ ಅಂದರೆ ನಿಮಗೆ ಗದ್ಯ ಭಾಗ ಅರ್ಥ ಮಾಡಿಕೊಳ್ಳುವಂತಹ ಸಾಮರ್ಥ್ಯ ಇದೆ ಅಂತ ಅರ್ಥ. ನೋಡೋಣ, ಇಲ್ಲಿ ನಾನು ಪ್ರಶ್ನೆ ಕೇಳ್ತಾ ಹೋಗ್ತೇನೆ, ಆಪ್ಷನ್ ಹೇಳ್ತಾ ಹೋಗ್ತೇನೆ, ಅದರ ಸರಿಯಾದ ಉತ್ತರ ಯಾವುದು ಅನ್ನೋದು ನೀವು ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಬೇಕು. ಸರ್ ಇದು ಆನ್ಸರ್ 1 ಆಗುತ್ತೆ, 2 ಆಗುತ್ತೆ, 3 ಆಗುತ್ತೆ, 4 ಆಗುತ್ತೆ, ಯಾವುದಾಗುತ್ತೆ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಬೇಕು. ನಿಮ್ಮ ಬೌದ್ಧಿಕ ಸಾಮರ್ಥ್ಯವನ್ನು ಗದ್ಯ ಭಾಗದಲ್ಲಿ ಯಾವ ರೀತಿ ಅರ್ಥ ಮಾಡ್ಕೋತಿದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಕೆಲವೊಬ್ರು ತಪ್ಪು ಹಾಕಿದ್ರೆ ಇನ್ನೂ ಅರ್ಥ ಮಾಡ್ಕೋ ಅನ್ನೋದು ಭಾಳ ಇದೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಆ ಮನುಷ್ಯನು ಮುಂಬೈಗೆ ಹೋಗಿದ್ದು. ಆ ಮನುಷ್ಯ ಮುಂಬೈಗೆ ಹೋಗ್ತಾನೆ, ಯಾವ ಕಾರಣಕ್ಕಾಗಿ ಮುಂಬೈಗೆ ಹೋಗಿದ್ದ? ಮೊದಲನೆಯ ಏನಿದೆ ಆನ್ಸರ್, ಆಪ್ಷನ್ಸ್ ಏನಿದೆ? ಕಚೇರಿಯ ಕೆಲಸಕ್ಕೆ ಹೋಗಿದ್ನಾ? ಹಾಗಾದ್ರೆ ಆಪ್ಷನ್ 2 ಏನಿದೆ? ಯಾರನ್ನೋ ಭೇಟಿಯಾಗುವುದಕ್ಕಾಗಿ ಹೋಗಿದ್ದ, ಅಥವಾ ಯಾವುದೋ ಕೆಲಸಕ್ಕಾಗಿ ಹೋಗಿದ್ನಾ, ಅಥವಾ ಮನೆಗೆ ವಸ್ತ್ರಗಳನ್ನು ಕೊಳ್ಳುವುದಕ್ಕೆ. ನೀವು ಗದ್ಯ ಭಾಗದಲ್ಲಿ ಓದಿದಿರಲ್ಲ, ಅರ್ಥ ಮಾಡ್ಕೋಬೇಕು. ಸರ್ ಗದ್ಯ ಭಾಗದಲ್ಲಿ ಅವನು ಕಚೇರಿ ಕೆಲಸಕ್ಕೆ ಹೋಗಿದ್ದ ಅಂತ ಹೇಳೇ ಇಲ್ಲ ಅಂತಂದ್ರೆ ತಪ್ಪಾಯ್ತು. ನೀವು ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಬೇಕು. ಎರಡನೆಯ ಆಪ್ಷನ್ ಏನಿದೆ? ಯಾರನ್ನೋ ಭೇಟಿಯಾಗುವುದಕ್ಕಾಗಿ. ನಮ್ಮ ಪ್ಯಾಸೇಜಲ್ಲಿ ಗದ್ಯ ಭಾಗದಲ್ಲಿ ಯಾರನ್ನೋ ಭೇಟಿಯಾಗುವುದಕ್ಕಾಗಿ ಅವನು ಹೋಗಿದ್ದಾನೆ ಅಂತ ಹೇಳಿದಾರ. ಯಾರನ್ನೋ ಭೇಟಿ ಮಾಡಕ್ಕಂತೇಳಿ ಅವ್ರ ಹೆಸರು ಇಲ್ಲಿ ಕೊಟ್ಟೇ ಇಲ್ಲ, ಇಂಥ ಕೆಲಸಕ್ಕೆ ಹೋಗ್ಯಾನಂತ ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ. ಅಂದರೆ ಅವನು ಎದಕ್ಕೆ ಹೋಗಿದ್ದಾನಂತ ಹೇಳಿ ನಾವು ಅರ್ಥ ಮಾಡ್ಕೋಬೇಕು ಗದ್ಯ ಭಾಗ ಓದುವುದ್ರ ಮುಖಾಂತರ. ಹಾಗಾದ್ರೆ ಏನು ಹೇಳಿಲ್ಲ, ಫಸ್ಟ್ ಅದನ್ನು ತೆಗೆದುಕೊಳ್ಳೋಣ, ಅದನ್ನ ತೆಗೆದು ಬಿಡೋಣ. ಯಾರನ್ನೋ ಭೇಟಿಯಾಗುವುದಕ್ಕಾಗಿ ಹೋಗಿದ್ನಾ, ಯಾರು ಭೇಟಿಯಾಗೋಕೆ ಹೋಗಿದ್ನಂತ ಹೇಳೇ ಇಲ್ಲ ಗದ್ಯ ಭಾಗದಲ್ಲಿ. ಆಪ್ಷನ್ 2 ಹೋಯ್ತು. ಮೂರನೇದು ನೋಡಿ, ಯಾವುದೋ ಕೆಲಸಕ್ಕಾಗಿ, ಯಾವುದೋ ಒಂದು ಕೆಲಸಕ್ಕಾಗಿ ಹೋಗಿದ್ನಾ. ಇಲ್ಲಿ ಗದ್ಯ ಭಾಗದಲ್ಲಿ ಓದೋಣ, ಏನಿದೆ ಗದ್ಯ ಭಾಗದಲ್ಲಿ? ಅವನು ವಸ್ತುಗಳನ್ನು ಖರೀದಿ ಮಾಡಿದ ವಸ್ತುಗಳು ಅಂದರೆ ವಸ್ತುಗಳನ್ನು ಖರೀದಿಸಿದ ಬಳಿಕ ಮನೆಗೆ ಹಿಂತಿರುಗಲು ರೈಲು ನಿಲ್ದಾಣಕ್ಕೆ ಹೋದನು. ಇದು ಗದ್ಯ ಭಾಗದಲ್ಲೇ ಐತಿ, ಓದಿದ್ದೀವಿ. ಹಾಗಾದ್ರೆ ಏನು ಮಾಡ್ದ ಅವನು? ವಸ್ತುಗಳನ್ನು ಖರೀದಿ ಮಾಡ್ದ, ನಂತರದಲ್ಲಿ ಮನೆಗೆ ಹಿಂದಿರುಗಿದಕ್ಕೆ ಅಂದರೆ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಹಿಂದಿರುಗಿದಾನಂತಂದ್ರೆ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ತರಲಿಕ್ಕೆ ಅವನು ಎಲ್ಲಿ ಹೋಗಿದ್ದಾನೆ? ಮುಂಬೈಗೆ ಹೋಗಿದ್ದಾನೆ, ಮಾರುಕಟ್ಟೆಗೆ. ಹಾಗಾದರೆ ಏನಾಗಾದರೆ ಆಪ್ಷನ್ ಯಾವುದೋ ಕೆಲಸಕ್ಕಾಗಿ ನಾವು ಒಂದು ಕೆಲಸ ಗದ್ಯ ಭಾಗದಲ್ಲಿ ಕೊಟ್ಟಿದ್ದಾರೆ, ವಸ್ತುಗಳನ್ನು ಖರೀದಿ ಮಾಡಲಿಕ್ಕೆ ಹೋಗಿದ್ದಾನೆ, ಮನೆಗೆ ಹಿಂತಿರುಗ್ತಾ ಇದ್ದಾನೆ ಅಂತಂದ್ರೆ ಮನೆಗೆ ವಸ್ತುಗಳನ್ನು ಕೊಳ್ಳುವುದಕ್ಕೆ ಯಾವುದೋ ಕೆಲಸ ಅಲ್ಲ, ಒಂದು ಕೆಲಸ ಗದ್ಯ ಭಾಗದಲ್ಲಿ ಕೊಟ್ಟಿದ್ದಾರೆ. ಅದು ಯಾವುದು? ಮನೆಗೆ ವಸ್ತುಗಳನ್ನ, ವಸ್ತ್ರ ಐತೆ ವಸ್ತು ಆಗ್ಬೇಕು, ಮನೆಗೆ ವಸ್ತುಗಳನ್ನು ಕೊಳ್ಳುವುದಕ್ಕೆ ಅವನೇನು ಮಾಡಿದ್ದ? ಮುಂಬೈಗೆ ಹೋಗಿದ್ದ ಅನ್ನುವಂಥದ್ದು ಆಪ್ಷನ್ 4 is right answer ಆಗ್ತಾ ಇದೆ. ಈ ರೀತಿಯಾಗಿ ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ ಮಕ್ಕಳೇ. ನೆಕ್ಸ್ಟ್ ನೋಡಿ, ಎರಡನೆಯ ಪ್ರಶ್ನೆ ಏನಿದ ನೋಡಿ. ಆ ಮನುಷ್ಯನು ಉಪಹಾರ ಗೃಹಕ್ಕೆ ಹೋದದ್ದು. ನೋಡಿ, ಆ ಮನುಷ್ಯನು ಉಪಹಾರ ಗೃಹಕ್ಕೆ ಹೋದದ್ದು ಯಾಕೆ ಉಪಹಾರ ಗೃಹಕ್ಕೆ ಹೋದ ಪ್ರಶ್ನೆ. ಗದ್ಯ ಭಾಗ ಅರ್ಥ ಆದವ್ರಿಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡ್ತೀರಾ. ನೋಡಿ, ಆಪ್ಷನ್ ಎ ಒಂದೇನಿದ? ಅವನು ಹಸಿದಿದ್ದ, ಅದಕ್ಕೆ ಉಪಹಾರ ಗೃಹಕ್ಕೆ ಹೋದ, ಹಸಿದಿದ್ದ ಅಂತ ಗದ್ಯ ಭಾಗದಲ್ಲಿ ವ್ಯಕ್ತ ಆಗಿದೆನಾ? ಹಾಗಾದ್ರೆ ಆಪ್ಷನ್ 2 ನೋಡಿ, ಅವನು ಆಯಾಸಗೊಂಡಿದ್ದ ಮತ್ತು ವಿಶ್ರಾಂತಿಯನ್ನು ಬಯಸಿದ್ದ. ಅವನು ಬಹಳ ಆಯಾಸ ಆಗಿಬಿಟ್ಟಿತ್ತು, ದಣಿವಾಗಿಬಿಟ್ಟಿತ್ತು, ಅದಕ್ಕೆ ಅವನು ವಿಶ್ರಾಂತಿ ರೆಸ್ಟ್ ಮಾಡಲಿಕ್ಕೆ ಹೋದ್ನ. ಆ ರೀತಿ ಹೇಳಿದರ ಗದ್ಯ ಭಾಗದಲ್ಲಿ ನೋಡ್ಕೊಳ್ರಿ ಆಪ್ಷನ್ 2. ಆಪ್ಷನ್ 3ಗೆ ಬರೋಣ. ಅವನು ಸಮಯವನ್ನು ಕಳೆಯಲು ಬಯಸಿದ್ದನು. ಅವನು ಸಮಯ ಕಳಿಲಿಕ್ಕೆ ಬಯಸಿದ್ದ, ಅದಕ್ಕೆ ಹೋದ್ನ ಅವನು. ನೋಡೋಣ ಯಾವ್ದಾಗುತ್ತೆ ನೋಡಿ. ಮೂರನೇದು ಈ ರೀತಿ ಇದೆ. ನಾಲ್ಕನೇದು ಏನಿದ? ಅವನು ಚಹಾವನ್ನು ತುಂಬಾ ಇಷ್ಟಪಡುತ್ತಿದ್ದ, ಚಹಾ ಇಷ್ಟಪಡ್ತಿದ್ದ, ಅದಕ್ಕೆ ಅವನು ಚಹಾ ಕುಡಿಯಕ್ಕೆ ಹೋದ್ನಂತ ಹೇಳಿದಾರೆ ಗದ್ಯ ಭಾಗದಲ್ಲಿ. ಇದರಲ್ಲಿ ಯಾವ್ದಾಗುತ್ತೆ ಕಮೆಂಟ್ ಬಾಕ್ಸಲ್ಲಿ ಆನ್ಸರ್ ಮಾಡಿ. ಹಾಗಾದ್ರೆ ಮಕ್ಕಳೇ ನೋಡಿ, ಆ ಮನುಷ್ಯನು ಉಪಹಾರ ಗೃಹಕ್ಕೆ ಹೋದದ್ದು ಗದ್ಯ ಭಾಗದಲ್ಲಿ ಓದ್ಕೊಂಡು ಬಂದಿದ್ದೀವಿ. ಏನಂತದ? ಅವನು ಖರೀದಿಯ ವಸ್ತುಗಳನ್ನು ಮುಗಿದ ಬಳಿಕ ಮನೆಗೆ ಹಿಂತಿರುಗಲು ರೈಲು ನಿಲ್ದಾಣಕ್ಕೆ ಹೋದ. ಹೋಗ್ಬೇಕನ್ನೋಷ್ಟರಲ್ಲಿ ಆ ರೈಲು ಪಾಸ್ ಆಗಿಬಿಟ್ಟಿತ್ತು. ನಂತರದ ರೈಲನ್ನು ಬರಬೇಕಂತ, ನಂತರದ ರೈಲು ಬರುವವರೆಗೂ ಕಾಯಬೇಕಾಗಿತ್ತು. ಅದಕ್ಕೆ ಅವನೇನು ಮಾಡ್ದ, ಆ ರೈಲು ಮಿಸ್ ಮಾಡ್ಕೊಂಡಿದ್ರಿಂದ ಇನ್ನೊಂದು ರೈಲು ಬರಲಿಕ್ಕೆ 1 ಗಂಟೆಯ ಸಮಯ ಬೇಕಾಗಿತ್ತು ಅಂತೆ. ಅವನು ಹಸಿದಿದ್ದ ಅಂತ ಗದ್ಯ ಭಾಗದಲ್ಲಿ ಹೇಳಿಲ್ಲ, ಹಸಿದಿದ್ದ ಅಂತ ಎಲ್ಲೂ ಹೇಳಿಲ್ಲ, ಆಯಾಸಗೊಂಡಿದ್ದ ದಣಿವಾಗಿತ್ತು ಅಂತ ಎಲ್ಲೂ ಹೇಳಿಲ್ಲ. ಆಪ್ಷನ್ 2 ಹೋಯಿತು. ಹಾಗಾದ್ರೆ ಅವ ಚಹಾ ಇಷ್ಟಪಡ್ತಿದ್ನಂತ ಹೇಳಿಲ್ಲ, ಇದು ತಪ್ಪಾಯಿತು. ಹಾಗಾದ್ರೆ ಅದು ಒಂದು ರೈಲು ಹೋಗ್ಬಿಟ್ಟಿದೆ, ಮಿಸ್ ಆಗಿಬಿಟ್ಟಿದೆ, ಇನ್ನೊಂದು ರೈಲು ಬರಬೇಕು ಅಂತಂದ್ರೆ 1 ಗಂಟೆ ಸಮಯ ಬೇಕು ಅವನಿಗೆ. ಆ ಸಮಯ ಹೆಂಗಾದ್ರೂ ಮಾಡಿ ಪಾಸ್ ಮಾಡ್ಬೇಕಲ್ವಾ? ಅದಕ್ಕೆ ಉಪಹಾರ ಗೃಹಕ್ಕೆ ಹೋಗಿ ಟೀ ಬಿಸ್ಕೆಟ್ ಆದರೂ ತಿನ್ಕೋತ ಇರೋಣ ಅಂತ ಹೇಳ್ಬಿಟ್ಟು ಸಮಯವನ್ನು ಕಳೆಯಲು ಬಯಸಿದ್ದನು. ಹಾಗಾದ್ರೆ ಆಪ್ಷನ್ 3 is right answer. ಸಮಯವನ್ನು ಕಳೆಯಲು ಬಯಸಿದ್ದನು ಅನ್ನುವುದು ಸರಿಯಾದ ಉತ್ತರ.
ನೋಡಿ, ನಮ್ಮ ಪ್ಯಾಸೇಜಲ್ಲಿ ಅವನು ಹಸಿದಿದ್ದ, ದಣಿದಿದ್ದ, ವಿಶ್ರಾಂತಿ ಬೇಕಿತ್ತು, ಚಾ ಇಷ್ಟಪಡ್ತಿದ್ದ ಅಂತ ಏನು ಹೇಳಿಲ್ಲ ಅಂದರೆ ಅದನ್ನು ಯಾವುದು ಹಾಕಬಾರದು. ಅಲ್ಲಿ ಒಂದು ಸೆಂಟೆನ್ಸ್, ಒಂದು ವಾಕ್ಯ ಕೊಟ್ಟಿದ್ದಾರೆ. ಅವನಿಗೆ ಇನ್ನೊಂದು ರೈಲು ಬರಬೇಕಾದಾಗ 1 ಗಂಟೆಯ ಕಾಲ ಅವನು ಕಾಯಬೇಕಿತ್ತು ಅಂತೇಳಿ. ಅಂದರೆ 1 ಗಂಟೆ ಟೈಮ್ ಪಾಸ್ ಮಾಡಬೇಕಾಗಿತ್ತು, ಅಂದರೆ ಸಮಯವನ್ನು ಕಳೆಯಲು. Option 3 is right answer. ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕು. ಹಾಗಾದರೆ ನೆಕ್ಸ್ಟ್ ನೋಡಿ ಏನಿದೆ ಮಕ್ಕಳೇ. ಮಕ್ಕಳೇ, ಇದು CHALLENGE COACHING CENTER Sindhanur. ಇಲ್ಲಿ ನಿರಂತರ ತರಬೇತಿಗಳು ಈ ಒಂದು ಆರಂಭವಾಗಿದ್ದಾವೆ. 4 ಮತ್ತು 5ನೇ ತರಗತಿಗಳಿಗೆ ಮಾತ್ರ ಈ ಒಂದು ಕೋಚಿಂಗನ್ನು ಕೊಡಲಾಗ್ತದೆ. ಈಗ ಆಲ್ರೆಡಿ ಪ್ರವೇಶಗಳು ಪ್ರಾರಂಭವಾಗಿದ್ದಾವೆ. ಆಸಕ್ತ ವಿದ್ಯಾರ್ಥಿಗಳು ಈ ನಂಬರ್ಗೆ ಕರೆ ಮಾಡೋದ್ರ ಮುಖಾಂತರ ನೀವು ಪ್ರವೇಶವನ್ನು ಖಾತ್ರಿಪಡಿಸಿಕೊಳ್ಬೋದು. ಇದು ನಮ್ಮ CHALLENGE COACHING CENTER Sindhanur. ಹಾಗಾದರೆ ನೆಕ್ಸ್ಟ್ ನೋಡೋಣ ಮಕ್ಕಳೇ ಏನಿದ. ಮೂರನೆಯ ಪ್ರಶ್ನೆ ನೋಡಿ ಏನಿದ. ಆನಂತರದ ರೈಲನ್ನು ನೋಡ್ರಿ ಏನದ. ಆನಂತರದ ರೈಲನ್ನು ಇಷ್ಟು ಸಮಯದಲ್ಲಿ ನಿರೀಕ್ಷಿಸಬಹುದಾಗಿತ್ತು. ಒಂದು ರೈಲು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಹೋಗ್ಬಿಟ್ಟಿದೆ. ಆನಂತರದ ರೈಲು ಅಂದರೆ ನಂತರ ಅವರು ಅವರ ಊರಿಗೆ ಹೋಗಬೇಕಾದಾಗ ಇನ್ನೊಂದು ರೈಲು ಬರಬೇಕು ಅಂತಂದ್ರೆ ಅವನು ಎಷ್ಟು ಅಂದರೆ ಇಷ್ಟು ಸಮಯದಲ್ಲಿ ನಿರೀಕ್ಷಿಸಬಹುದಾಗಿತ್ತು. ಗದ್ಯ ಭಾಗದಲ್ಲಿ ಕೊಟ್ಟಿದ್ದಾರೆ. ಒಂದು ರೈಲು ತಪ್ಪಿಸ್ಕೊಂಡು ಬಿಟ್ಟಿದ್ದಾನೆ, ಅವನು ಊರಿಗೆ ಹೋಗ್ಬೇಕಂದ್ರೆ ಇನ್ನೊಂದು ರೈಲು ಬರಬೇಕಾದ್ರೆ 1 ಗಂಟೆಯ ಸಮಯ ಬೇಕಾಗ್ತದೆ, 1 ಗಂಟೆ ಕಾಲ ಅವನು ಕಳಿಬೇಕಾಗ್ತದೆ ಅಂತ ಕೊಟ್ಟಿದ್ದಾನೆ. ಹಾಗಾದರೆ ಎಷ್ಟು ಸಮಯ ನಿರೀಕ್ಷಿಸಬಹುದು? 1 ಗಂಟೆ. ಇದೇನೇ ನೋಡಿ ಆಪ್ಷನ್ನಲ್ಲಿ 60 ನಿಮಿಷಗಳ ಬಳಿಕ, ಆಪ್ಷನ್ 2 ಅರ್ಧ ಗಂಟೆಯ ಬಳಿಕ, ಆಪ್ಷನ್ 3 ದೀರ್ಘ ಸಮಯದ ಬಳಿಕ, ಆಪ್ಷನ್ 4 ಕೆಲವೇ ನಿಮಿಷಗಳಲ್ಲಿ. ಇನ್ನೊಂದು ರೈಲು ಕೆಲವೇ ನಿಮಿಷಗಳಲ್ಲಿ ಬಂದ್ಬಿಡ್ತಂತ ಹೇಳಿದಾರಾ? ಇದರಲ್ಲಿ ನಿಮಗೆ ಯಾವುದು ಆಗಲ್ಲ ಫಸ್ಟ್ ಅದನ್ನು ತೆಗೆದುಬಿಡಿ. ಒಂದು ರೈಲು ಹೋದ ನಂತರ ಅವನಿಗೆ ಹೋಗಬೇಕಾದ ಊರಿಗೆ ಇನ್ನೊಂದು ರೈಲು ಬರಬೇಕಂದ್ರೆ ಕೆಲವೇ ನಿಮಿಷಗಳಲ್ಲೇ ಬರ್ತದಂತ ಗದ್ಯ ಭಾಗದಲ್ಲಿ ಹೇಳಿದಾರ? ಇಲ್ಲ. ಅಂದರೆ ಆಪ್ಷನ್ 4 ಆಯಿತು. ದೀರ್ಘ ಸಮಯದ ಬಳಿಕ, ದೀರ್ಘ ಅಂದ್ರೆ ಬಹಳಷ್ಟು ಸಮಯ ಕಾಯಬೇಕಂತ, ಬಹಳಷ್ಟು ಸಮಯ ಕಾಯಬೇಕಂತ ಹೇಳಿದಾರ. ಅವರು ಒಂದು ಟೈಮ್ ಕೊಟ್ಟಿದ್ದಾನೆ, ಬಹಳಷ್ಟು ಸಮಯ ಅಂತಂದು ಏನು ಹೇಳಿಲ್ಲ. ಹಾಗಾದರೆ ಇದು ಮೂರನೇ ಆಪ್ಷನ್ ಹೋಯ್ತು. ಅರ್ಧ ಗಂಟೆಯ ಬಳಿಕ ಇನ್ನೊಂದು ಟ್ರೈನ್ ಬರ್ತದಾ? ಇಲ್ಲ, ಇದನ್ನು ಹೇಳಿಲ್ಲ ಗದ್ಯ ಭಾಗದಲ್ಲಿ. ಆಪ್ಷನ್ 2 ಹೋಯ್ತು. ಉಳ್ಕೊಂಡಿರೋದು ಯಾವುದು? 60 ನಿಮಿಷಗಳ ಬಳಿಕ. ಸರ್, ಆನಂತರದ ರೈಲನ್ನು ಎಷ್ಟು ಸಮಯದಲ್ಲಿ ನಿರೀಕ್ಷಿಸಬಹುದಾಗಿತ್ತು? ಸರ್, ಇಲ್ಲಿ ನೋಡಿದ್ರೆ 60 ನಿಮಿಷಗಳ ಬಳಿಕ ಅಂತ ಕೊಟ್ಟಿದ್ದಾರೆ, ಗದ್ಯ ಭಾಗದಲ್ಲಿ ನಿಮಿಷ ಕೊಟ್ಟೇ ಇಲ್ಲ.
ಅವ್ರೇನು ಹೇಳಿದ್ದಾರೆ? ಒಂದು ರೈಲು ತಪ್ಪಿಸಿಕೊಂಡಿದ್ದಾನೆ, ಇನ್ನೊಂದು ರೈಲು ತಮ್ಮೂರಿಗೆ ಹೋಗುವಂಥ ರೈಲು ಬರಬೇಕು ಆದಾಗ 1 ಗಂಟೆಯ ಕಾಲ ಅವನು ಸಮಯವನ್ನು ಅಲ್ಲಿ ಕಾಯಬೇಕು ಅಂತ ಹೇಳಿದ್ದಾರೆ. 1 ಗಂಟೆ ಅಂತಂದರೆ 60 ನಿಮಿಷ. ಇಲ್ಲ ಆಪ್ಷನಲ್ಲಿ 1 ಗಂಟೆ ಅಂತ ಕೊಟ್ಟಿಲ್ಲ, ಈ ರೀತಿ ಅಪ್ಲೈಡ್ ಕೊಡ್ತಾನೆ, ನೀವೇ ಅರ್ಥ ಮಾಡ್ಕೋಬೇಕು. 1 ಗಂಟೆ ಅಂದರೂ ಬೇರೆ ಅಲ್ಲ, 60 ನಿಮಿಷ ಅಂದರೂ ಬೇರೆ ಅಲ್ಲ ಅಂತೇಳ್ಬಿಟ್ಟು. ಹಾಗಾದರೆ ಅವನು ಎಷ್ಟು ಸಮಯಾವಕಾಶ ಕಾಯಬೇಕಾಗಿತ್ತು? 60 ನಿಮಿಷಗಳ ಬಳಿಕ ಕಾಯಬೇಕಿತ್ತು. ಅಂದ್ರೆ 1 ಗಂಟೆಯ ಕಾಲ ಅವನು ಕಾಯಬೇಕಾಗಿತ್ತು. 60 ನಿಮಿಷ ಅಂದರೂ ಅಷ್ಟೇ, 1 ಗಂಟೆ ಅಂದರೂ ಅಷ್ಟೇ. ಈ ರೀತಿ ಅಪ್ಲೈಡ್ ಬಂದಾಗ ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳು. ಹಾಗಾದರೆ ನಾಲ್ಕನೆಯ ಪ್ರಶ್ನೆಯನ್ನು ನೋಡಿ ಮಕ್ಕಳೇ, ಏನಿದ? ಮನುಷ್ಯನೊಬ್ಬನು ನೋಡಿ, ಮನುಷ್ಯನೊಬ್ಬನು ಬಿಸ್ಕತ್ಗಳನ್ನು ತಿನ್ನುವುದನ್ನು ನೋಡಿದಾಗ ಅವನು ಏನೂ ಹೇಳದಿರುವುದಕ್ಕೆ ಕಾರಣ ಅವನು ಹೀಗೆ ಯೋಚಿಸಿದ್ದ. ನೋಡಿ, ಮನುಷ್ಯ ಪಕ್ಕದಲ್ಲಿ ಬಿಸ್ಕಿಟ್ ತಿಂತಾ ಇದ್ದಾನೆ. ಈ ಓದುವಂತಹ ಇವನು ಏನು ಮಾಡ್ತಾ ಇದ್ದಾನೆ? ನಂದೇ ಬಿಸ್ಕಿಟ್ ತಿಂತಾ ಇದ್ದಾನಂತ ಇವನು ಯೋಚನೆ ಮಾಡ್ತಾ ಇದ್ದಾನೆ. ಈ ರೀತಿ ಪಕ್ಕದಲ್ಲಿದ್ದ ವ್ಯಕ್ತಿಯೊಬ್ಬ, ಮನುಷ್ಯನೊಬ್ಬ ಬಿಸ್ಕಿಟ್ಗಳನ್ನು ತಿಂತಾ ಇದ್ನಲ್ಲ, ತಿನ್ನುವುದನ್ನು ನೋಡಿದಾಗ ಅವನು ಏನೂ ಹೇಳದಿರುವುದಕ್ಕೆ ಕಾರಣ ಅವರು ಲೇಖಕರು ಏನೂ ಹೇಳಿಲ್ಲ ಅವನಿಗೆ. ಯಾಕೆ ಹೇಳಿಲ್ಲ? ಅತ್ಯಾಸೆ, ಬಹಳ ಅತಿ ಆಸೆ ಐತೆ ಅವನಿಗೆ, ಅದಕ್ಕೆ ತಿನ್ಲು ಬಿಡು ಅಂತ ಹೇಳಿಲ್ವಾ? ಆಪ್ಷನ್ ಬಿ ನೋಡಿ, ಅಸಭ್ಯ, ಅಸಹ್ಯ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದ, ಅಸಭ್ಯವಾಗಿದ್ನ ಅವನು, ಅದಕ್ಕೆ ಹೇಳಿಲ್ವಾ? ಬಡವ ಮತ್ತು ಬಿಸ್ಕಿಟ್ ಕೊಳ್ಳಲಾಗದವ, ಅವನು ಬಡವನಿರಬೇಕು, ಬಿಸ್ಕಿಟ್ ಕೊಳ್ಳದನೆ ನನ್ನ ಬಿಸ್ಕಿಟ್ ತಿಂತ ಇದ್ದಾನೆ, ಅದಕ್ಕೆ ಅವನಿಗೇನು ಹೇಳದ್ ಬಿಡು ಅಂತ ಹೇಳ್ತಾ ಇರ್ಲಿಲ್ವಾ? ಹಾಗಾದ್ರೆ ಹಸಿದವ, ಅವನು ಭಾಳ ಹಸ್ಕೊಂತಿದ್ದಾನೆ ಪಾಪ, ತಿನ್ಲ್ ಬಿಡು ಅಂತೇಳಿ ಬಿಟ್ಟಿದ್ರ? ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವರೇ ಪಕ್ಕದಲ್ಲಿರ್ತಕ್ಕಂಥ ವ್ಯಕ್ತಿಯ ಬಿಸ್ಕಿಟ್ಗಳನ್ನು ತಿಂತಾ ಇದ್ದಾರೆ. ತಮ್ಮ ಬಿಸ್ಕಿಟ್ಗಳು ಅಂತ ತಿಳ್ಕೊಂಡು ಇನ್ನೊಬ್ಬನ ಬಿಸ್ಕಿಟ್ಟಲ್ಲಿ ಕೈ ಹಾಕ್ತಾ ಇದ್ದಾರೆ, ಯಾಕಂದ್ರೆ ಓದುವುದರಲ್ಲಿ ಮಗ್ನ ಆಗಿದ್ದಾರೆ. ಈಗೇನಾಯ್ತು ಅಂದರೆ ಅವನು ಅತ್ಯಾಸೆವ ನೋಡಿ, ಅತಿ ಆಸೆ ಹೊಂದಿದವ ಆ ವ್ಯಕ್ತಿ, ಅತಿ ಆಸೆ ಹೊಂದಿದ ಅಂತೇಳಿ ಸುಮ್ಮನೆ ಬಿಟ್ಟಿದ್ರ. ಅವನು ಮನುಷ್ಯನೊಬ್ಬ ಬಿಸ್ಕೆಟ್ಗಳನ್ನು ತಿನ್ನುವುದನ್ನು ನೋಡಿದಾಗ ಅವನು ಏನು ಹೇಳಲ್ಲ, ಲೇಖಕರು ಏನು ಹೇಳಲ್ಲ ಅವನಿಗೆ. ಯಾಕಂದ್ರೆ ಅವನು ಅತಿ ಆಸೆ ಹೊಂದಿದವ ಅಂತ ಅನ್ಕೊಂಡಿದ್ರ? ಇಲ್ಲ, ಅಸಭ್ಯವಾಗಿ ಇದ್ದಾನೆ, ಅಸಭ್ಯವಾಗಿ ವರ್ತನೆ ಮಾಡ್ತಾ ಇದ್ದಾನೆ, ಅವನಿಗೇನು ಹೇಳೋದಂತ ಅನ್ಕೊಂಡಿದ್ರ? ಇಲ್ಲ. ಬಡವ ಮತ್ತು ಬಿಸ್ಕಿಟ್ ಕೊಳ್ಳಲಾಗದವ, ಪಕ್ಕದಲ್ಲಿರುವಂಥ ವ್ಯಕ್ತಿ ಬಡವನ, ಅವನು ಕೂಡ ಬಿಸ್ಕಿಟ್ ತೆಗೆದುಕೊಂಡು ಬಂದೇ ತಿಂತಾ ಇದ್ದಾನೆ. ಇವ್ರಿಗೆ ಕನ್ಫ್ಯೂಸ್ ಆಗಿದೆ, ತಮ್ಮ ತಟ್ಟೆಯಲ್ಲಿ ಹಾಕೋದ್ಬಿಟ್ಟು ಪಕ್ಕದಲ್ಲಿ ತಟ್ಟೆಯಲ್ಲಿ ತಿಂತಾ ಇದ್ದಾರೆ ಇವರೇ. ಹಾಗಾದ್ರೆ ಅವ್ನು ಬಡವನ ಅಲ್ಲ, ಹಾಗಾದರೆ ಆಪ್ಷನ್ 3 ಹೋಯಿತು. ಹಾಗಾದರೆ ಇವರು ಇನ್ನೊಬ್ಬರ ತಟ್ಟೆಯಲ್ಲಿ ಹಾಕಿದ್ರು ಸಹಿತ ಇವ್ರೇನು ಅನ್ಕೊಂಡಿದ್ದಾರೆ, ನನ್ನ ತಟ್ಟೆಯಲ್ಲಿ ಅವನ್ನ ತಿಂತೋ ಇದ್ದಾನ ಅನ್ನುವಂತಹ ಇದನ್ನು ಅವ್ರು ತಿಳ್ಕೊಂಡಿದ್ರು ಲೇಖಕರು. ಹಾಗಾದರೆ ಆದರೂ ಅವ್ರು ತಿಂತಾ ಇದ್ದಾನೆ ಅಂತೇಳಿ ಇವ್ರು ಅನ್ಕೊಂಡಾಗ ಇವ್ರ ಮನಸ್ಸಿಗೆ ಏನಂತ ಅನಿಸಿ ಸುಮ್ಮನೆ ಆದರು. ಹಾಗಾದರೆ ನನ್ನ ತಟ್ಟೆಯಲ್ಲಿ ಬಿಸ್ಕಿಟ್ಗಳನ್ನು ತಿಂತಾ ಇದ್ದಾನೆ ಅಂದ್ರೆ ಪಾಪ ಹಸ್ಕೊಂಡಿರ್ಬೇಕು, ಹೋಗ್ಲಿ ಬಿಡು ತಿನ್ಲಿ ಅಂದರೆ ಸುಮ್ಮನೆ ಇದ್ರು, ಏನು ಹೇಳ್ತಾ ಇರಲಿಲ್ಲ. ಹಾಗಾದರೆ ಅವನು ಹಸಿದವ ಹಸಿದವ ಅಂತ ತಿಳ್ಕೊಂಡು ಅವರು ಈ ರೀತಿ ಯೋಚನೆ ಮಾಡಿದ್ರು ಲೇಖಕರು ಅನ್ನುವಂಥದ್ದು ಆಪ್ಷನ್ 4 ತಿಳಿಸ್ತಾ ಇದೆ. ಈ ರೀತಿಯಾಗಿ ಆಳವಾಗಿ ನೀವು ಗದ್ಯ ಭಾಗವನ್ನು ಯೋಚನೆ ಮಾಡಿದಾಗ ಔಟ್ ಆಫ್ ಔಟ್ ಅಂಕಗಳು ಬರ್ತವೆ. ಮೇಲ್ನೋಟಕ್ಕೆ ಓದಿ ಆ ಗದ್ಯ ಭಾಗವನ್ನು ಒಳಾರ್ಥವನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತಂದರೆ ನಮಗೆ ಅಂಕಗಳು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ನೆಕ್ಸ್ಟ್ ಈ ಒಂದು ಗದ್ಯ ಭಾಗದಲ್ಲಿ ಕೊನೆಯ ಪ್ರಶ್ನೆ ಯಾರು ಆನ್ಸರ್ ಮಾಡ್ತಿದ್ದೀರಾ? ಆತ್ಮೀಯ ವಿದ್ಯಾರ್ಥಿಗಳೇ, ಇದು challenge coaching centre Sindhanur. ಇಲ್ಲಿ ನಿರಂತರ ತರಗತಿಗಳು ಆರಂಭವಾಗಿದ್ದಾವೆ. 4 ಮತ್ತು 5ನೇ ತರಗತಿಗೆ ಇಲ್ಲಿ ಒಂದು ಮಕ್ಕಳಿಗೆ ಕೋಚಿಂಗನ್ನು ಕೊಡಲಾಗ್ತದೆ. ಇದು ಸೈನಿಕ, ನವೋದಯ, ಕಿತ್ತೂರು, ಆದರ್ಶ ಮತ್ತು ಮುರಾರ್ಜಿ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರ. ಈ ಒಂದು ಪ್ರವೇಶವನ್ನು ಬಯಸಿ ಬರ್ತಕ್ಕಂಥ ಆಸಕ್ತ ವಿದ್ಯಾರ್ಥಿಗಳು ಈ ಮೇಲಿನ ನಂಬರ್ಗೆ ಕರೆ ಮಾಡುವುದರ ಮುಖಾಂತರ ನೀವು ಪ್ರವೇಶವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಿದೆ ನೋಡಿ, ಕೊನೆಯ ಪ್ರಶ್ನೆ, ಈ ಒಂದು ಗದ್ಯ ಭಾಗದ ಕೊನೆಯ ಪ್ರಶ್ನೆ ಏನಿದೆ? ಕತೆಯ ಕೊನೆಯಲ್ಲಿ ಕತೆಯನ್ನು ಹೇಳಿದವನು ಇದನ್ನು ಅನುಭವಿಸಿರಬಹುದು. ಈಗ ನೀವು ಈ ಒಂದು ಪ್ಯಾಸೇಜನ್ನು ಓದಿದಿರಿ, ಈ ಕಥೆಯನ್ನು ತಿಳ್ಕೊಂಡ್ರಿ. ಈ ಕತೆ ನಮಗೆ ಹೇಳಿದ್ದಾರೆ ಅಂದರೆ ಲೇಖಕರು ತಮ್ಮ ಹಿಂದೆ ತಮಗಾದ ಒಂದು ಅನುಭವವನ್ನು ನಮ್ಮ ಮುಂದೆ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಆ ಸನ್ನಿವೇಶದಲ್ಲಿ ಅವರೇನೋ ಏನು ಅನುಭವಿಸಿರ್ಬೇಕು, ಅವರಿಗೆ ಏನು ಅವಮಾನ ಆಯಿತೋ, ತಮ್ಮ ಬಿಸ್ಕಿಟ್ ಮಾಡಿ ಇನ್ನೊಬ್ರು ಬಿಸ್ಕಿಟ್ ತಿಂತಾ ಇದ್ರಲ್ಲ, ಅವ್ನು ನನ್ನ ಇನ್ನೊಬ್ರು ಬಿಸ್ಕಿಟ್ ಇವರೇ ತಿಂತಾ ಇದ್ರು, ಅವ್ನು ನಂದೇ ಬಿಸ್ಕಿಟ್ ತಿಂತಾ ಇದ್ದಾನೆ ಅಂತೇಳಿ ಅವನ್ನ ಏನು ಮಾಡಿದ್ರು, ಭಾಳ ಹಸಿದಿರ್ಬೇಕು ಅಂತೇಳಿ ಇವರು ಆ ರೀತಿ ಅನ್ಕೋತಾ ಇದ್ರಲ್ಲ. ಆ ನಂತರದಲ್ಲಿ ತಮ್ಮ ತಟ್ಟೆಯಲ್ಲೇ ಬಿಸ್ಕಿಟ್ಗಳು ಇನ್ನೂ ಇದ್ದಾಗ ಇವ್ರಿಗೆ ಏನು ಆಗಿರಬೇಕು? ಅವರಿಗೆ ಕೋಪ ಬಂದಿರಬೇಕಾ ಆ ಸನ್ನಿವೇಶದಲ್ಲಿ, ಅಥವಾ ಮೂರ್ಖತನ ಅನುಭವಿಸಿರ್ಬೇಕಾ, ಅಥವಾ ಜಿಗುಪ್ಸೆ ತಾತ್ಸಾರ ಮನೋಭಾವ, ಯಾಕಪ್ಪ ಜೀವಿಸ್ಬೇಕು, ಈ ರೀತಿ ತಪ್ಪಾಗೋಯ್ತಲ್ಲ ನನ್ನಿಂದ, ಈ ರೀತಿ ಏನಾದರೂ ಆಯ್ತಾ, ಅಥವಾ ಸಂತೋಷ ಆಯ್ತಾ ಅವ್ರಿಗೆ ಆ ರೀತಿ ಆದಾಗ? ಈಗ ನೋಡಿ ಮಕ್ಕಳೇ, ಈಗ ನನ್ನ ವಸ್ತುಗಳನ್ನು ನಾನು ಬಳಕೆ ಮಾಡ್ತಾ ಇದ್ದೇನೆ, ಈಗ ನಾನು ಬಿಸ್ಕಿಟ್ಗಳನ್ನು, ನನ್ನ ಬಿಸ್ಕಿಟ್ಗಳನ್ನು ನಾನು ತಿಂತಾ ಇದ್ದೇನೆ, ನನ್ನ ಪಕ್ಕದಲ್ಲಿದೆ, ಅದರ ಪ್ರಜ್ಞೆ ಇರಲಾರ್ದೇನೆ ನಾನು ಪಕ್ಕದಲ್ಲಿ ಬೇರೆದವ್ರ ಬಿಸ್ಕಿಟ್ ಅದೇ ನನಗೂ ಅಂತ ತಿಳ್ಕೊಂಡು ನಾನು ತಿಂತಾ ಇದ್ದೀನಿ ಅಂತಂದರೆ ಅಲ್ಲಿ ನನಗೇನು ಅನಿಸಿರ್ಬೇಕು? ಆಮೇಲೆ ನೋಡಿದಾಗ ನಾನು ಅಷ್ಟೇ ಇದ್ದವು ಅಂದಾಗ ನಾನು ಎಷ್ಟು ಮೂರ್ಖನಿದ್ದೀನಲ್ಲ, ಪಕ್ಕದಲ್ಲಿದ್ದವರು ಬಿಸ್ಕಿಟ್ಗಳನ್ನು ನಾನು ತಿಂತಾ ಇದ್ದೀನಂದರು ಅದು ನಂದು ಅಂತ ನಾನು ತಿಳ್ಕೊಂಡಿದ್ದೇನೆ, ನನ್ನ ಪಕ್ಕದಲ್ಲಿದ್ದರೂ ನಾನು ನೋಡ್ಕೊಂಡಿಲ್ಲ ಅಂತೇಳಿ ನಾನು ಎಷ್ಟು ಮೂರ್ಖನಿದ್ದೀನಲ್ಲ ಅಂತ ಅನಿಸ್ತದಲ್ವ? ಹಾಗಾದರೆ ಇಲ್ಲಿ ಕೋಪ ಆ ಸಂದರ್ಭದಲ್ಲಿ ಅವ್ರಿಗೆ ಬಂದಿರಲ್ಲ. ಜಿಗುಪ್ಸೆ ಯಾಕಾಗುತ್ತೆ? ಆಗಿರಲ್ಲ. ಏನಿದು, ಇನ್ನೊಬ್ರು ಬಿಸ್ಕಿಟ್ಗಳನ್ನು ನಾನು ತಿಂದು ನಂದೇ ಅಂತ ನಾನು ತಿಳ್ಕೊಂಡ್ಬಿಟ್ಟಿದ್ನಲ್ಲ, ಪಕ್ಕದಲ್ಲಿ ನಾನು ಹಾಗೇ ಇದ್ದಾವು, ಇನ್ನೊಬ್ರು ತಟ್ಟಿಲಿ ನಾನು ಕೈ ಹಾಕಿದ್ದೀನಿ, ಅದು ಕೂಡ ನಂಗೆ ಪ್ರಜ್ಞೆ ಇಲ್ಲಲ್ಲ ಅಂತ ಅನ್ನುವಾಗ ಜಿಗುಪ್ಸೆ ಆಗ್ತದೆ ಅವನಿಗೆ. ಮೂರ್ಖತ, ನಾನು ಎಷ್ಟು ಮೂರ್ಖದೀನಿ, ಪಕ್ಕದಲ್ಲಿರುವೆ ನನಗೆ ಗೊತ್ತಾಗ್ಲಿಲ್ಲಲ್ಲ ಅಂತ ಅನಿಸ್ತದೆ. ಇನ್ನು ಸಂತೋಷ ಅಂತೂ ಆಗ್ಲಿಕ್ಕೆ ಚಾನ್ಸೇ ಇಲ್ಲ, ಇನ್ನು ಅವಮಾನ ಆಗಿರ್ತದೆ ಹೊರತು ಸಂತೋಷ ಆಗಲ್ಲ. ನನ್ನ ತಟ್ಟೆನೇ ನನಗೆ ಇದೇನಾದ್ರು ಬಿಟ್ಟು ನನ್ನ ತಟ್ಟೆಲೇ ನಾನು ಬಿಸ್ಕಿಟ್ಗಳು ಪಕ್ಕದಲ್ಲಿದ್ದಾವೆ ಅನ್ನೋದು ನನ್ನ ಪ್ರಜ್ಞೆನೇ ಇಲ್ಲ ಅಲ್ಲ ಅಂತ ತಿಳ್ಕೊಂಡಾಗ ನಾನು ಎಷ್ಟು ಮೂರ್ಖನಿದ್ದೀನಿ ಅನ್ನೋದು ಗೊತ್ತಾಗುತ್ತೆ. Option 2 is right answer. ಈ ರೀತಿಯಾಗಿ ಅಫ್ಲೈಟ್ ಬಂದಿರತಕ್ಕಂಥ ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಆವಾಗ ನೀವು ಗದ್ಯ ಭಾಗದಲ್ಲಿ ಸ್ಟ್ರಾಂಗ್ ಆಗಿದ್ದೀರಿ ಅಂತ ಅರ್ಥ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಇದೇ ರೀತಿಯಾಗಿ ಮ್ಯಾಥಮೆಟಿಕ್ಸ್ಗೆ ಸಂಬಂಧಪಟ್ಟಂತೆ ಗಣಿತ ವಿಷಯ ಅಂದರೆ GK, ಆಮೇಲೆ ಮೆಂಟಲ್ ಎಬಿಲಿಟಿ, ಕನ್ನಡ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಕೊಡ್ತಾ ಹೋಗ್ತೇನೆ. ಆದ್ದರಿಂದ ಹಲವಾರು ವಿದ್ಯಾರ್ಥಿಗಳಿಗೆ ಸಹಾಯಕ ಆಗಲಿ ಅಂತೇಳ್ಬಿಟ್ಟು ಈ ಹಲವಾರು ವಿಡಿಯೋಗಳನ್ನು ನಿಮಗೆ ಪ್ರಸ್ತುತಪಡಿಸ್ತಾ ಹೋಗ್ತೇನೆ, ವಿಡಿಯೋಗಳನ್ನು ಹಾಕ್ತಾ ಹೋಗ್ತೇನೆ. ಇದು ನಿಮಗೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಹಾಯಕ ಆಗ್ತದೆ. ಆದ್ದರಿಂದ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದಗಳು.